ನಮಸ್ಕಾರ ವೀಕ್ಷಕರೇ, ಸಂಕ್ರಾಂತಿ ಹಬ್ಬಕ್ಕೆ ಹಿರಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸುಮಾರು ಎರಡು ತಿಂಗಳ ಪಿಂಚಣಿ ಹಣ ಆದ್ರೂ ನಿಮಗೆ ಜಮಾ ಆಗ್ಬೇಕಾಗಿರುವಂತದ್ದು. ಸೊ ಈಗಾಗಲೇ ಈ ಒಂದು ನವೆಂಬರ್ ತಿಂಗಳದಾಗಿರ್ಲಿ, ಡಿಸೆಂಬರ್ ತಿಂಗಳ ಹಣ ಆದ್ರೂ ನಿಮಗೆ ಜಮಾ ಆಗ್ತಾ ಇದೆ. ಸೊ ಈಗಾಗಲೇ ಯಾವ ಯಾವ ತಿಂಗಳ ಹಣ ನಿಮಗೆ ಜಮಾ ಆಗಿದೆ, ಯಾವ ತಿಂಗಳದ ಪೆಂಡಿಂಗ್ ಉಳಿದಿದೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ದಯಮಾಡಿ ತಿಳಿಸಿ ನೋಡೋಣ, ನಮಗೂ ಕೂಡ ಮತ್ತಷ್ಟು ಕ್ಲಾರಿಟಿ ಸಿಗುತ್ತೆ. ಸೊ ಈಗ ಎರಡು ತಿಂಗಳ ಹಣ ಆದ್ರೂ ನಿಮಗೆ ಎರಡು ತಿಂಗಳದು ಅಂದ್ರೆ ಪ್ಲಸ್ ಈಗ ನೋಡಿ ಹನ್ನೆರಡು ನೂರು ರೂಪಾಯಿ ಬರ್ತಾ ಇದ್ರೆ ಮತ್ತೆ ಪ್ಲಸ್ ಇನ್ನು ಹನ್ನೆರಡು ನೂರು ರೂಪಾಯಿ. ಈಗ ನೋಡಿ ನಿಮ್ಗೆ ಹದಿನೈದು ನೂರು ರೂಪಾಯಿ ಅಂದ್ರೆ ಒಂದು ಸಾವಿರದ ಐದ್ನೂರು ರೂಪಾಯಿ ಬರ್ತಾ ಇದ್ರೆ ಮತ್ತೆ ಇನ್ನೊಂದು ಒಂದ್ ಸಾವಿರದ ಐದ್ನೂರು ರೂಪಾಯಿ, ಮೂರು ಸಾವಿರ ರೂಪಾಯಿ ನಿಮಗೆ ಜಮಾ ಆಗ್ತಕ್ಕಂಥದ್ದು. ಸೊ ನಿಮಗೆ ಹಿಂದಿರುವಂತಹ ಪೆಂಡಿಂಗ್ ಹಣನೂ ಕೂಡ ಜಮಾ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಪಿಂಚಣಿದಾರರಿಗೆ ಕೊಡ್ಲೇಬೇಕಾಗತ್ತೆ, ಯಾಕಂದ್ರೆ ಬೇರೆ ಬೇರೆ ಸ್ಕೀಮ್ಸ್ ಗಳನ್ನ ಇವರೇ ತೆಗೆದಾಗಿರ್ತಾರೆ, ಇವರೇ ಹುಟ್ಟಾಕಿರ್ತಾರೆ. ಆದ್ರೆ ಪಿಂಚಣಿ ಏನಿದೆ ಅಲ್ಲ, ಈ ಸರ್ಕಾರ ಅಲ್ಲ, ಆ ಜಾಗದಲ್ಲಿ ಮತ್ ಯಾವುದೋ ಸರ್ಕಾರ ಬಂದ್ರು ಸಹಿತ ಪಿಂಚಣಿದಾರರಿಗೆ ಹಣ ಕೊಡ್ಲೇಬೇಕು, ಕಡ್ಡಾಯವಾಗಿ ಕೊಡ್ಲೇಬೇಕು. ಓಕೆನಾ? ಸೊ ಅದೊಂದು ರೂಲ್ಸೇ ಇದೆ. ಹೀಗಾಗಿ ಸುಮಾರು ಒಂದು ತಿಂಗಳನೇ, ಈಗ ಒಂದು ತಿಂಗಳು ಪ್ರಾರಂಭವಾದ್ರೆ ಒಂದನೇ ತಾರೀಕು ಹಿಡ್ಕೊಂಡು ಐದನೇ ತಾರೀಕು ಒಳಗಾಗಿ ಪಿಂಚಣಿ ಕ್ಲಿಯರ್ ಆಗಿರ್ಬೇಕು. ಸೊ ಈಗ ಪ್ರತಿ ತಿಂಗಳು ನೋಡ್ತಾ ಇದೀವಿ, ಒಂದಲ್ಲ ಒಂದು ತಿಂಗಳದ್ದು ಪೆಂಡಿಂಗ್ ಉಳಿತಾನೆ ಇದೆ ಅಥವಾ ಟೈಮ್ ತಗೊಳ್ತಾ ಇದೆ. ಇಪ್ಪತ್ತನೇ ತಾರೀಕು ಒಳಗೂ ಕೂಡ ನಮಗೆ ಹಣ ಸಿಗ್ತಾ ಇದೆ. ಈ ರೀತಿ ಬಹಳಷ್ಟು ಡಿಲೇ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಸೊ ಹೀಗಾಗಿ ಪ್ರತಿಯೊಬ್ಬರ ತಲೆಯಲ್ಲಿ ಒಂದು ಕ್ವಶನ್ ಉಂಟಾಗ್ಬಿಟ್ಟಿದೆ, ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ, ಸೊ ಹೀಗಾಗಿ ಈ ರೀತಿ ನಡೆಸ್ತಾ ಇದೆ, ಈ ರೀತಿ ಹಣ ಸರಿಯಾಗಿ ಜಮಾ ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ಈ ಒಂದು ಹಣ ಇಲ್ಲದ ಕಾರಣಕ್ಕಾಗಿ ಸಾಲ ಮಾಡ್ಕೊಂಡು ಈ ಕಡೆ ಗೃಹಲಕ್ಷ್ಮಿ ಕೂಡ ಹಣ ಹಾಕ್ತಾ ಇಲ್ಲ ಸರಿಯಾಗಿ, ಈ ಕಡೆ ಅನ್ನಭಾಗ್ಯದಲ್ಲಿ ಹಣ ಹಾಕ್ತಾ ಇಲ್ಲ ಸರಿಯಾಗಿ ಅಂತ ಹೇಳ್ಬಿಟ್ಟು ಹೇಳಿಕೆಗಳು ಕಂಡು ಬರ್ತಾ ಇರುವಂತದ್ದು. ಸೊ ಬನ್ನಿ ಹಾಗಾದ್ರೆ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ವಿವರಣೆಯನ್ನ ನೀಡ್ತೀನಿ. ಸೊ ಕೇಂದ್ರ ಸರ್ಕಾರದಿಂದನೂ ಕೂಡ ಬಂದಿರುವಂತಹ ಗುಡ್ ನ್ಯೂಸ್ ಗಳಿದಾವೆ. ಸೊ ಇಲ್ಲೂ ಕೂಡ ನಾನು ಒಂದೊಂದಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಲೇಟೆಸ್ಟ್ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ನಿಮ್ಗೆ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಮುಖಾಂತರ ಮುಖ್ಯವಾಗಿ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಗುಡ್ ನ್ಯೂಸ್ ಆದ್ರೂ ಏನು ಅನ್ನುವಂಥದ್ದನ್ನ ಹೇಳೋದಾದ್ರೆ, ಇಲ್ಲಿ ನೋಡಿ ಪಿಂಚಣಿದಾರರಿಗೆ ಮೊತ್ತ ಹೆಚ್ಚಳ ಅಂತ ಕೊಟ್ಟಿದ್ದಾರೆ. ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ನಿಮಗೆ ಹೆಚ್ಚಳ ಆಗತ್ತಂತೆ. ಹಂಗೆ ನೋಡಿ, ಆ ಏಳರಿಂದ ಎಂಟು ಪರ್ಸೆಂಟ್ ಅಂದ್ರೆ ನೂರಕ್ಕೆ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ನಿಮಗೆ ಹೆಚ್ಚಳ ಆಗತ್ತೆ. ಈಗ ಒಂದು ಸಾವಿರ ಇದ್ರೆ ಅದರಲ್ಲಿ ಇಪ್ಪತ್ತು ರೂಪಾಯಿ ಮತ್ತೆ ಹೆಚ್ಚಾಗ್ತಕ್ಕಂಥದ್ದು. ಸೊ ಈ ರೀತಿ ನಿಮಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಅದೇ ರೀತಿಯಾಗಿ ಡಿಜಿಟಲ್ ಮುಖಾಂತರ ನಿಮಗೆ ಹಣವನ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ. ಡಿ ಬಿ ಟಿ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟ್ಸ್ ಗಳಿಗೆ ಹಾಕ್ತಾರೆ. ಮತ್ತೆ ಇದಕ್ಕೋಸ್ಕರ ಒಂದು ಆಪ್ ಕೂಡ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಈ ವಿಷಯವನ್ನ. ಸೊ ಬಹಳಷ್ಟು ಜನ ಕನ್ಫ್ಯೂಸ್ ಆಗಿದ್ರಿ. ಆಪ್ ಅನ್ನ ಕೂಡ ಒಂದು ಬಿಡುಗಡೆ ಮಾಡೋರಿದ್ದಾರೆ. ಇದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ಇದು ಬಹಳ ಒಂದು ಒಳ್ಳೆಯ ನಿರ್ಧಾರ ಕೇಂದ್ರ ಸರ್ಕಾರದ್ದು. ಆಪ್ ಅನ್ನ ತಂದ್ಬಿಟ್ರೆ ಈಗ ಹಿರಿಯರಿಗೆ ಕಿರಿಕಿರಿನೇ ಇರೋದಿಲ್ಲ. ಈಗ ರಾಜ್ಯ ಸರ್ಕಾರ ಹಣ ಹಾಕ್ತಾ ಇಲ್ಲ ಪಿಂಚಣಿದಾರರಿಗೆ, ಸುಮ್ ಸುಮ್ನೆ ವಯಸ್ಸಾದವರು ಪಾಪ ಬ್ಯಾಂಕ್ ಗಳಿಗೆ ಹೋಗೋದಾಗಿರ್ಲಿ, ಇನ್ನಿತರ ಶಾಖೆಗಳಿಗೆ ಮತ್ತೆ ಪೋಸ್ಟ್ ಆಫೀಸ್ಗಳಿಗೆ ಹೋಗು ಅಕೌಂಟ್ ಗಳನ್ನ ಚೆಕ್ ಮಾಡಿಸೋದಾಗಿರ್ಲಿ, ಹಣ ಜಮಾ ಆಗಿದೆ ಇಲ್ವಾ ಅನ್ನುವಂಥದ್ದನ್ನ ಎಂಟ್ರಿ ಮಾಡಿಸ್ಕೊಳ್ಳೋದಾಗಿರ್ಲಿ, ಹಣ ಜಮಾ ಆಗದೇ ಇರುವಂತಹ ಕಾರಣಕ್ಕಾಗಿ ಬೇಸತ್ತು ವಾಪಸ್ ಬರುವ ಕಾರಣಕ್ಕಾಗಿ ಈ ರೀತಿ ಬಹಳಷ್ಟು ಕಡೆ ನಡೀತಾ ಇದೆ. ಈಗ ನಾನು ಅದಕ್ಕೋಸ್ಕರ ನಾನು ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಸೊ ಯಾರು ಕೂಡ ಬ್ಯಾಂಕ್ಗಳಿಗೆ ಹೋಗುವಂತ ಅವಶ್ಯಕತೆ ಇಲ್ಲ. ಸೊ ಬಿಡುಗಡೆ ಮಾಡುವಂತಹ ಸಂದರ್ಭದಲ್ಲಿ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೋಸ್ಕರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇದ್ದೀನಿ, ಯಾರು ಕೂಡ ಬ್ಯಾಂಕ್ ಗಳಿಗೆ ಹೋಗುವಂತಹ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಬ್ಯಾಂಕ್ ಗಳಿಗೆ ಅಕೌಂಟ್ ಗಳಿಗೆ ಹಣ ಜಮಾ ಆಗ್ತಾ ಹೋದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಬಿಡುಗಡೆ ಆಗ್ತಾ ಇದೆ, ಆದ್ರೆ ಎಲ್ಲರಿಗೂ ಕೂಡ ಒಮ್ಮೆಲೆ ಜಮಾ ಆಗೋದಿಲ್ಲ, ಹಂತ ಹಂತವಾಗಿ ಜಮಾ ಆಗ್ತಕ್ಕಂಥದ್ದು. ಸೊ ಈಗಾಗಲೇ ಸರ್ಕಾರ ಹಣ ಬಿಡುಗಡೆ ಮಾಡುವಂತಹ ನಿಟ್ಟಿನಲ್ಲಿ ಸದ್ಯಕ್ಕೆ ಇದೆ. ಆದ್ರೆ ಬಿಡುಗಡೆ ಮಾಡ್ಬೇಕಾಗಿರುವಂತಹ ಪೆಂಡಿಂಗ್ ಹಣನು ಕೂಡ ಬಿಡುಗಡೆ ಮಾಡಿದ್ರೆ ಒಳ್ಳೇದಂತ ನಮ್ಮ ಅನಿಸಿಕೆ. ಯಾಕಂದ್ರೆ ಪಿಂಚಣಿ ಇದು ಯಾವುದೇ ಒಂದು ಸ್ಕೀಮ್ ಅಲ್ಲ, ಇದು ಮುಖ್ಯವಾಗಿ ಜನರಿಗೆ ದೊರಕಬೇಕಾಗಿರುವಂತದ್ದೇ. ಇದು ದೊರಕ್ಬೇಕಂದ್ರೆ ಏನು, ಯಾವ ಸರ್ಕಾರ ಇದ್ರೂ ಸಹಿತ ಇದನ್ನ ಕೊಡ್ಲೇಬೇಕಾಗಿರುವಂತದ್ದು ಹಿರಿಯರಿಗೆ, ಆದ್ರೆ ಅಂಗವಿಕಲರಿಗೆ ಇವ್ರು ಎಲ್ಲರಿಗೂ ಕೂಡ ಕೊಡ್ಲೇಬೇಕು. ಸರ್ಕಾರ ಎನಿ ಕಂಡೀಷನ್ ಅವ್ರಿಗೆ ಏನಿರ್ಲಿ ಪ್ರಾಬ್ಲಮ್ ಅದು ಅವ್ರಿಗೆ ಬಿಟ್ಟಿರೋದು. ಆದ್ರೆ ಕೊಡ್ತಕ್ಕಂತಹ ಹಣ ಏನಿದೆಯಲ್ಲ ಅವ್ರವ್ರ ಸ್ಕೀಮ್ಸ್ ಗಳಲ್ಲಿ ಹಣ ಹಾಕದೇ ಇರ್ಬೋದು. ಈಗ ಸುಮಾರು ಗೃಹಲಕ್ಷ್ಮಿ ಅನ್ನೋ ಬಗ್ಗೆ ಈ ರೀತಿ ಅವರೇ ಸ್ಕೀಮ್ಸ್ ಗಳನ್ನ ತೆಗೆದಿದ್ದಾರೆ ಸರ್ಕಾರದವರು. ಸೊ ಅವ್ರಿಗೆ ಬಿಟ್ಟಿದ್ದು, ಅದರಲ್ಲಿ ಹಣ ಹಾಕ್ತಾರೋ ಬಿಡ್ತಾರೋ ಅದು ಜನರಿಗೆ ಅವ್ರಿಗೆ. ಆದ್ರೆ ಪಿಂಚಣಿದಾರರಿಗೆ ಏನಿದೆ ಅಲ್ಲ, ಸೊ ಕೊಡ್ಲೇಬೇಕಾಗಿರುವಂತದ್ದು. ಒಬ್ಬೊಬ್ರು ಅಂಗವೈಕಲ್ಯತೆ ಇರತ್ತೆ, ಅವರಿಗೆ ಅಂಗವೈಕಲ್ಯದ ಆಧಾರದ ಮೇಲೆ ಕೂಡ ಈಗ ಕೇಂದ್ರ ಸರ್ಕಾರ ಹಣವನ್ನ ಹೆಚ್ಚಳ ಮಾಡಲಿದೆ. ಈಗ ನೋಡಿ, ಸುಮಾರು ಒಬ್ಬೊಬ್ಬರಿಗೆ ಕಣ್ಣು ಇರ್ಲಿಲ್ಲಪ್ಪ ಅಂದ್ರೆ ಇಂತಿಷ್ಟು ಅಂತ ಕೊಡ್ತಾ ಇರ್ತಾರೆ. ಈಗ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದಾರೆ ಅಂತ ಅನ್ಕೊಳ್ಳಿ. ಇನ್ನು ಒಬ್ಬರಿಗೆ ಕಣ್ಣು ಇರೋದಿಲ್ಲ, ಒಬ್ಬೊಬ್ರಿಗೆ ಕಿವಿನೂ ಇರೋದಿಲ್ಲ, ಅಂತವರಿಗೆ ಐದು ಸಾವಿರ ರೂಪಾಯಿ ಕೊಡ್ಬೋದು. ಈ ರೀತಿ ಹೆಚ್ಚಿನ ಅಂಗವೈಕಲ್ಯತೆ, ಹೆಚ್ಚಿನ ಅಂಗವೈಕಲ್ಯತೆ ಅಂದ್ರು ಆ ಒಂದು ಈಗ ನಮ್ಮ ಒಂದು ಕೈ, ಕಾಲು ಅಥವಾ ಮೂಗು ಈ ರೀತಿ ಏನಾದ್ರೂ ತೊಂದರೆ ಇದ್ರೆ, ಮತ್ತಷ್ಟು ಹೆಚ್ಚಿನ ಅಂಗವೈಕಲ್ಯತೆ ಇದ್ರೆ ಅಂತವರಿಗೆ ಮತ್ತೊಂದಷ್ಟು ಹೆಚ್ಚಿನ ಹಣ ಏಳ್ ಸಾವಿರ ರೂಪಾಯಿ ಕೊಡ್ತಾರಂತ ಹೇಳ್ಬೋದು. ಸೊ ಈ ರೀತಿ ಹಣ ಹೆಚ್ಚಳ ಆಗ್ತಾ ಇರತ್ತೆ ಅಂಗವೈಕಲ್ಯದ ಆಧಾರದ ಮೇಲೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಮಾಹಿತಿಯನ್ನ ಕೊಟ್ಟಿದೆ. ಇನ್ನು ಆ ಒಂದು ಆಪ್ ಬಗ್ಗೆ ಹೇಳೋದಾದ್ರೆ, ಆ ಒಂದು ಆಪ್ ಅನ್ನ ನಿಮ್ಮ ಮೊಬೈಲ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು. ಆ ಒಂದು ಆಪ್ ನಲ್ಲಿ ನಿಮ್ಮ ಒಂದು ಡೀಟೇಲ್ಸ್, ಎಷ್ಟು ನಿಮಗೆ ಹಣ ಬರ್ತಾ ಇದೆ ಮತ್ತೆ ಎಷ್ಟು ಹಣ ಹೆಚ್ಚಳ ಆಗಿದೆ, ನೀವು ಹೇಗೆ ಅದರೊಳಗೆ ಲಾಗಿನ್ ಆಗ್ಬೋದು, ರಿಜಿಸ್ಟರ್ ಆಗ್ಬೋದು, ಎಲ್ಲನೂ ಕೂಡ ನಾನು ಹೇಳ್ತೀನಿ. ಅದೇ ರೀತಿಯಾಗಿ ಈ ಒಂದು ಆಪ್ ಅನ್ನ ಬಂದ್ಬಿಟ್ರೆ ಸಾಕು ನಮಗೆ, ನೀವು ಬ್ಯಾಂಕ್ ಗಳಿಗೆ ಹೋಗುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಅಲ್ಲೇ ನಿಮಗೆ ಜಮಾ ಆಗಿದೆ ಇಲ್ವಾ ಅನ್ನುವಂಥದ್ದನ್ನ ಆಪ್ ಮುಖಾಂತರ ತೋರಿಸ್ಬಿಡತ್ತೆ. ಸೊ ನಿಮ್ಮ ಮನೆಯಲ್ಲಿರುವಂತಹ ಯಾವುದೋ ಒಂದು ಸ್ಮಾರ್ಟ್ ಫೋನ್ ನಲ್ಲಿ ಈ ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡಿದ್ರೆ ಸಾಕು, ಅಲ್ಲಿ ಡೀಟೇಲ್ಸ್ ಆಗಿ ನೀವು ಪ್ರತಿ ತಿಂಗಳು ಎಷ್ಟು ಹಣ ಸಿಗ್ತಾ ಇದೆ, ಎಷ್ಟು ಇಲ್ಲ ಅನ್ನುವಂಥದ್ದನ್ನ ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಬಹುದು. ಸುಮ್ ಸುಮ್ನೆ ರಿಕ್ಷಾಗಳನ್ನ ಮಾಡಿಸ್ಕೊಂಡು ಹೋಗೋದಾಗಿರ್ಲಿ, ಒಬ್ಬೊಬ್ರು ವಯಸ್ಸಾಗಿರುತ್ತೆ ಅದು ಸಹಿತ ನಡೆದಾಡ್ಕೊಂಡು ಹೋಗ್ತಾ ಇರ್ತಾರೆ. ಸುಮಾರು ದೂರದಲ್ಲಿ ಎರಡರಿಂದ ಮೂರ್ ಕಿಲೋಮೀಟರ್ ಗಳಷ್ಟು ನಡ್ಕೊಂಡು ಹೋಗಿ ಆ ತಮ್ಮ ಬ್ಯಾಂಕ್ ಅಕೌಂಟ್ಸ್ ಗಳನ್ನ ಚೆಕ್ ಮಾಡಿಸ್ತಾ ಇರ್ತಾರೆ. ಸೊ ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ ಸುಮ್ ಸುಮ್ನೆ. ಸೊ ಹಣ ಜಮಾ ಆದ್ರೆ ನಾನು ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಆಪ್ ಅನ್ನ ಇನ್ಸ್ಟಾಲ್ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ, ಸದ್ಯದಲ್ಲಿ ಬಿಡುಗಡೆ ಮಾಡೋರಿದ್ದಾರೆ. ಬಿಡುಗಡೆ ಮಾಡಿದ್ರೆ ಇದು ಒಳ್ಳೆಯ ಒಂದು ನಿರ್ಧಾರ ಅಂತಾನೆ ಹೇಳ್ಬೋದು ಕೇಂದ್ರ ಸರ್ಕಾರದಿಂದ. ಸೊ ಇದು ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗಾಗಲೇ ನಾನು ಹೇಳಿದ್ದೀನಿ, ಅಂಗವೈಕಲ್ಯದ ಆಧಾರದ ಮೇಲೆ ನಿಮಗೆ ಡಿಪೆಂಡ್ ಆಗುತ್ತೆ. ಅದೇ ರೀತಿಯಾಗಿ ಜೀವಿತ ಪ್ರಮಾಣ ಪತ್ರ ಕೂಡ ನೀವು ಕನ್ಫರ್ಮ್ ಆಗಿ ನೀವು ಕೊಡ್ಲೇಬೇಕಾಗುತ್ತೆ. ಈಗ ಯಾರಿಗೆ ಪಿಂಚಣಿ ನಿಂತಿದೆ ನೋಡಿ, ಈ ಒಂದ್ ತಿಂಗಳದಲ್ಲ, ಸೊ ಹಿಂದಿನ ಒಂದು ಮೂರ್ನಾಲ್ಕು ತಿಂಗಳು ಹಿಡ್ಕೊಂಡು ಈ ಕಡೆ ಯಾವ ಕಂತಿನ ಹಣ ಕೂಡ ಬಂದಿಲ್ಲಪ್ಪ ಅಂದ್ರೆ ನೀವೇನ್ ಮಾಡ್ಬೇಕು, ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದೀನಿ ಪಿಂಚಣಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ. ಯಾಕಂದ್ರೆ ನೀವು ಆ ಬದುಕಿದಿರೋ ಇಲ್ವೋ ಅನ್ನುವಂಥದ್ದನ್ನ ಕನ್ಫರ್ಮ್ಗೋಸ್ಕರ ಸರ್ಕಾರ ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಿ ಅಂತ ಹೇಳ್ಬಿಟ್ಟು ಈಗಾಗಲೇ ಅನೌನ್ಸ್ ಮಾಡಿದೆ. ಸೊ ಅದಕ್ಕೋಸ್ಕರ ಜೀವಿತ ಪ್ರಮಾಣ ಪತ್ರವನ್ನ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಈಗ ಬ್ಯಾಂಕ್ಗಳಲ್ಲಿ ಹೋಗೋದಾಗಿರ್ಲಿ ಅಥವಾ ಪೋಸ್ಟ್ ಆಫೀಸ್ಗಳಲ್ಲಿ ಹೋಗಿರ್ಲಿ, ನೀವು ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಿದ್ರೆ ಸಾಕು. ಹಣ ಬರಲ್ದವರಿಗೆ ಮಾತ್ರ, ಹಣ ಬರ್ತಾ ಇದ್ರೆ ಟೆನ್ಷನ್ ತಗೊಳಿಕ್ ಹೋಗ್ಬಿಡಿ, ಜಮಾ ಆಗ್ತಾನೆ ಇರುತ್ತೆ. ಸೊ ಅಂತವ್ರು ಮಾತ್ರ ಈ ಒಂದು ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ನಾನು ಇದ್ರ ಬಗ್ಗೆ ಡೀಟೇಲ್ ಆಗಿ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಿಂದಿನ ವಿಡಿಯೋನ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ. ಸದ್ಯಕ್ಕೆ ಅಂತೂ ನಿಮ್ಗೆ ಏಳರಿಂದ ಎಷ್ಟು ಎಂಟು ಪರ್ಸೆಂಟ್ ಅಷ್ಟು ಪಿಂಚಣಿ ಹಣ ಹೆಚ್ಚಳ ಆಗಲಿದೆ. ಈಗ ಎರಡು ತಿಂಗಳ ಹಣ ಆದ್ರೂ ನಿಮಗೆ ಬರಲಿದೆ. ಈಗ ಒಬ್ಬೊಬ್ಬರಿಗೆ ಹನ್ನೆರಡು ನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ಬರ್ತಾ ಇದ್ರೆ ನಾಲ್ಕು ಸಾವಿರ ರೂಪಾಯಿ ಆಗೋದು. ಸೊ ಈ ರೀತಿ ಡಬಲ್ ಆಗುವಂತಹ ಸಾಧ್ಯತೆನೂ ಕೂಡ ಇದೆ. ಇದ್ರ ಬಗ್ಗೆ ಸಿದ್ದರಾಮಯ್ಯನವರು ಕೂಡ ಒಂದು ಅನೌನ್ಸ್ ಮಾಡಿದ್ರು. ಹಿರಿಯರ ದಿನಾಚರಣೆಯ ದಿವಸ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಬೆಂಗಳೂರಿನಲ್ಲಿ ನಗರ ನಡೆದಂತಹ ಒಂದು ಸಭೆಯಲ್ಲಿ ಹಿರಿಯ ದಿನಾಚರಣೆ ಇತ್ತು. ಸೊ ಅಂತಹ ಒಂದು ಸಭೆಯಲ್ಲಿ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಪಿಂಚಣಿದಾರರಿಗೆ, ಹಿರಿಯರಿಗೆ ನಾವು ಡಬಲ್ ಮಾಡ್ತಾ ಇದೀವಿ, ಈ ಒಂದು ಪಿಂಚಣಿಯನ್ನ ಡಬಲ್ ಆಗಿ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿದ್ರು. ಆದ್ರೆ ಅದ್ರ ಬಗ್ಗೆ ಈಗ ಪಿಂಚಣಿದಾರರ ಬಗ್ಗೆ ಇರತಕ್ಕಂತಹ ಹಣನೇ ಸರಿಯಾಗಿ ಕೊಡ್ತಾ ಇಲ್ಲ, ಇನ್ನ ಡಬಲ್ ಎಲ್ಲಿಂದ ಮಾಡ್ತಾರಂತ ಹೇಳ್ಬಿಟ್ಟು ಸಾಕಷ್ಟು ಕಮೆಂಟ್ಸ್ ಗಳು ಕೂಡ ಮಾಡಿದ್ರಿ. ಅದು ನಮಗೂ ಕೂಡ ಗೊತ್ತಾಗತ್ತೆ. ಹಣ ಹಾಕ್ಲಿಲ್ಲ ಅಂದ್ರೆ ನಿಮ್ಗೂ ಕೂಡ ತೊಂದರೆಗಳಾಗ್ತವೆ. ಆ ಈ ಕಡೆ ಬೇರೆ ಬೇರೆ ಯೋಜನೆಗಳಲ್ಲಿ, ಅವ್ರದೇ ಆದಂತಹ ಯೋಜನೆಗಳಲ್ಲಿ ಹಣ ಹಾಕೋದು, ಪಿಂಚಣಿಯಲ್ಲಿ ಹಣ ಹಾಕದೇ ಇರುವಂತಹ ಕಾರಣಕ್ಕಾಗಿ ನಿಮ್ಗೂ ಕೂಡ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿರ್ತವೆ. ಯಾಕಂದ್ರೆ ಬಹಳಷ್ಟು ಜನ ಅದರ ಮೇಲೆ ಡಿಪೆಂಡ್ ಆಗಿರ್ತೀರಿ. ವಯಸ್ಕರರು ಒಬ್ಬೊಬ್ರು ಮಕ್ಕಳು ನೋಡ್ಕೊಳ್ತಾ ಇರ್ತಾರೆ, ಒಬ್ಬೊಬ್ರು ನೋಡ್ಕೊಳ್ತಾ ಇರೋದಿಲ್ಲ. ಹೀಗಾಗಿ ನೀವು ಕೂಡ ತೊಂದರೆ ಕ್ರಿಯೇಟ್ ಆಗಿರುತ್ತೆ, ತೊಂದರೆ ತೊಂದರೆ ಅನುಭವಿಸ್ತಾ ಇರ್ತೀರಿ. ಸೊ ಇದಕ್ಕೋಸ್ಕರ ಸೊಲ್ಯೂಷನ್ ಅನ್ನ ಸದ್ಯಕ್ಕೆ ನಿಮಗೆ ಹಣ ಬಿಡುಗಡೆ ಆಗಲಿದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿದೆ. ಸೊ ನೋಡೋಣ, ವೇಟ್ ಮಾಡಿ. ಇನ್ನು ಎರಡು ಮೂರು ದಿನಗಳಲ್ಲಿ ಹಣ ನಿಮ್ಮ ಖಾತೆಗೆ ಜಮಾ ಆಗಲಿದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿರುವಂತದ್ದು. ಸೊ ಇಲ್ಲಿಂದ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಕೇಂದ್ರ ಸರ್ಕಾರದಿಂದ ಯಾರು ಪಿಂಚಣಿಯನ್ನ ಪಡಿತಾ ಇದ್ರಿ, ಸೊ ಅಲ್ಲಿಂದ ಏನು ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಅಲ್ಲಿಂದ ಡೆಫಿನೆಟ್ಲಿ ನಿಮ್ಗೆ ಹಣ ಜಮಾ ಆಗ ಆಗತ್ತೆ. ರಾಜ್ಯ ಸರ್ಕಾರದಿಂದ ಪಿಂಚಣಿ ಪಡೆಯೋರಿಗೆ ಮಾತ್ರ ಈಗ ಹಣ ಸರಿಯಾಗಿ ಜಮಾ ಆಗ್ತಾ ಇಲ್ಲ ಅನ್ನುವಂತಹ ಹೇಳಿಕೆಗಳು ಬರ್ತಾ ಇರುವಂತದ್ದು. ಸೊ ಇಷ್ಟು ಅಪ್ಡೇಟ್ಸ್ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಪಿಂಚಣಿ ಹಣ ಇವತ್ತು ಜಮಾ ಆಗ್ಲಿಕ್ಕೆ ಪ್ರಾರಂಭವಾದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಕೂಡ ಬ್ಯಾಂಕ್ಗಳಿಗೆ ಹೋಗುವಂತಹ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಸುಮ್ ಸುಮ್ನೆ ಮತ್ತೆ ನೀವೇ ನಿಮ್ ಟೈಮ್ ವೇಸ್ಟ್ ಆಗತ್ತೆ. ಸೊ ಸುಮ್ನೆ ವಾಕ್ ಮಾಡ್ಲಿಕ್ಕೆ ಹೋಗ್ತಾ ಇದೀನಿ ಅನ್ನೋರು ಹೋಗ್ಬೋದು, ಓಕೆನಾ. ಸೊ ಇಷ್ಟು ನಿಮ್ಗೆ ಸಮೀಪದಲ್ಲಿ, ಮನೆ ಸಮೀಪದಲ್ಲಿ ಬ್ಯಾಂಕ್ಸ್ ಗಳಿದ್ರೆ ಅಲ್ಲಿಂದ ಹೋಗು ನೀವು ಚೆಕ್ ಮಾಡಿಸ್ಕೊಳ್ಬಹುದು. ಸೊ ಇಷ್ಟು ಅಪ್ಡೇಟ್ಸ್ ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.